ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 1, 2, 3, 4, 5, 6 ದಿನಗಳ ನಂತರ ಈ ರಾಶಿಯವರ ಜೀವನದಲ್ಲಿ ಯಾವ ರೀತಿಯಾದ ಘಟನೆಗಳು ನಡೆಯುತ್ತದೆ, ಈ ಒಂದು ಭಯಂಕರವಾದ ಸೆಪ್ಟೆಂಬರ್ ತಿಂಗಳು ಯಾವೆಲ್ಲ ರೀತಿಯ ಯೋಗಗಳು ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಸೃಷ್ಟಿಯಾಗುತ್ತದೆ. ಹೌದು, ವೃಷಭ ರಾಶಿ ಜನರಿಗೆ ಈ ಒಂದು ವಿಶೇಷವಾದ ಸೆಪ್ಟೆಂಬರ್ ತಿಂಗಳಲ್ಲಿ ಅನೇಕ ರೀತಿಯ ಹಬ್ಬಗಳು, ವಿಶಿಷ್ಟವಾದ ಗ್ರಹಗಳ ಸಂಯೋಜನೆಯಿಂದ ವಿಶೇಷವಾದ ಒಂದು ರಾಶಿಫಲ ಸೃಷ್ಟಿಗೊಳ್ಳುತ್ತಿದೆ. 7ನೇ ತಾರೀಕು ಅನಂತ ಹುಣ್ಣಿಮೆ, ಅಷ್ಟೇ ಅಲ್ಲದೆ 8ನೇ ತಾರೀಕು ಮಹಾಲಯ ಪಿತೃಪಕ್ಷ ಆರಂಭ, 10ನೇ ತಾರೀಕು ಸಂಕಷ್ಟಹರ ಚತುರ್ಥಿ, 5ನೇ ತಾರೀಕು ಈ ರೀತಿಯಾಗಿ ಹಲವಾರು ರೀತಿಯ ಒಂದು ವಿಶೇಷವಾದ ಪ್ರಭಾವವನ್ನು ಹೊಂದಿರುವಂತಹ ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಅದೃಷ್ಟದ ಒಂದು ದಿನಗಳು ಆರಂಭವಾಗುತ್ತೆ. ಇವರು ಕನಸಲ್ಲೂ ಅಂದುಕೊಳ್ಳದಷ್ಟು, ಊಹೆಗೂ ನಿಲುಕದಷ್ಟು ಪವಾಡಗಳು ಇವರ ಜೀವನದಲ್ಲಿ ಜರುಗುತ್ತಾ ಹೋಗುತ್ತೆ. ಹಾಗಾದರೆ ಯಾವ ರೀತಿಯ ಅದೃಷ್ಟ, ಶ್ರೀಮಂತಿಕೆ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಕಷ್ಟಗಳಿಂದ ಮುಕ್ತಿ ದೊರೆಯುತ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಷಭ ರಾಶಿಯಲ್ಲಿರ್ತಕ್ಕಂತಹ ಜನರು ಶ್ರೀದೇವರು ಎಲ್ಲವೂ ಕೂಡ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೊಂದಿರುವಂತಹ ರಾಶಿ ಚಕ್ರದ ಚಿಹ್ನೆಯಾಗಿದೆ. ವೃಷಭ ರಾಶಿಯವರ ಬಗ್ಗೆ ಆಳವಾಗಿ ತಿಳಿಯುತ್ತಾ ಹೋದರೆ ಶನಿಗ್ರಹದ ಪ್ರಭಾವದಿಂದ ಈ ರಾಶಿಯವರು ಸಾಮಾನ್ಯವಾಗಿ ಮೌನಿಗಳಾಗಿ, ಶಾಂತ ಸ್ವರೂಪದವರಾಗಿ, ಗಂಭೀರವಾದ ಚಿಂತನೆ ಮತ್ತು ಸ್ಥಿರ ಮನಸ್ಸನ್ನು ಹೊಂದಿರುವಂಥವರಾಗಿರ್ತಾರೆ. ಅವರ ಬಾಹ್ಯ ಶಾಂತಿಯ ಹಿಂದೆ ಅಸಂಖ್ಯಾತ ಅಂತರಂಗದ ಸತ್ಯಗಳು, ಭಾವನೆಗಳು ಮತ್ತು ನೋವುಗಳು ಅಡಗಿರುತ್ತದೆ. ಹೌದು, ವೃಷಭ ರಾಶಿಯವರು ಯಾವುದೇ ಒಂದು ಕಷ್ಟವನ್ನು ಬಂದರೂ ಕೂಡ ಅದನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಇವರಿಗೆ ಇರುವಂತಹ ಸಮಸ್ಯೆಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳುವುದಿಲ್ಲ. ಎಲ್ಲ ಕಷ್ಟವನ್ನು ನಿಭಾಯಿಸುವಂತಹ ಶಕ್ತಿಯನ್ನು ಪಡೆದುಕೊಳ್ಳಲು ಸಾಕಷ್ಟು ರೀತಿಯ ಒಂದು ಅವರ ಮನಸ್ಸಿನೊಳಗೆ ಅವರು ಯುದ್ಧವನ್ನು ಮಾಡ್ತಾ ಇರ್ತಾರೆ. ಈ ಒಂದು ಸೆಪ್ಟೆಂಬರ್ 1ನೇ ತಾರೀಕಿನಿಂದ 6ನೇ ತಾರೀಕಿನ ನಂತರದಲ್ಲಿ ಇವರ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತಾ ಹೋಗುತ್ತೆ. ಅಸಂಖ್ಯಾತ ಅಂತರಂಗದ ಸತ್ಯಗಳು, ಭಾವನೆಗಳು ಮತ್ತು ನೋವುಗಳು ಅಡಗಿರುತ್ತದೆ. ಹೌದು, ಅವರ ಆಳವಾದ ಕಾಣದ ವಸ್ತುಗಳು, ವಾಸ್ತವಗಳನ್ನು ಹತ್ತಿರದಿಂದ ನೋಡುವಂತಹ ಪ್ರಯತ್ನವನ್ನು ರಾಶಿಯವರು ಮಾಡ್ತಾ ಇರ್ತಾರೆ. ಮೊದಲಿಗೆ ಇವರಿಗೆ ಇರುವಂತಹ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಶಕ್ತಿ, ಸಾಮರ್ಥ್ಯ, ಆತ್ಮವಿಶ್ವಾಸ, ಮಾರ್ಗದರ್ಶನ ದೊರೀತಾ ಹೋಗುತ್ತೆ. ಯಾವ ರೀತಿ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಬಹುದು, ಯಾವ ರೀತಿ ಕೆಲಸಗಳಿಂದ ನೀವು ಶ್ರೀಮಂತಿಕೆಯನ್ನು ಪಡ್ಕೊಳ್ತೀರಾ ಎಲ್ಲವನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿಯವರ ಆಳವಾದ ವಾಸ್ತವಗಳು. ವೃಷಭ ರಾಶಿಯವರ ಸ್ಥಿರತೆ ಮತ್ತು ನಿರಂತರತೆಯನ್ನು ಹೆಚ್ಚು ಇಷ್ಟಪಡ್ತಾರೆ. ಯಾವುದೇ ಬದಲಾವಣೆ ಅವರಿಗೆ ಆತಂಕವನ್ನು ತರುತ್ತದೆ. ಆದರೂ ಕೂಡ ಜೀವನದಲ್ಲಿ ಬದಲಾವಣೆ ಅನಿವಾರ್ಯ. ಉದ್ಯೋಗ ಸಂಬಂಧಗಳು, ಆರ್ಥಿಕ ಸ್ಥಿತಿಯಲ್ಲಿನ ಬದಲಾವಣೆಗಳು ಅವರಿಗೆ ತೀವ್ರ ತೊಂದರೆಗಳನ್ನು ಉಂಟು ಮಾಡುತ್ತವೆ. ಈ ಬದಲಾವಣೆಗಳನ್ನು ನಿಭಾಯಿಸಲು ಅವರು ತೆಗೆದುಕೊಳ್ಳುವ ಸಮಯ ಮತ್ತು ಆಂತರಿಕ ಹೋರಾಟ ಅಗಾಧವಾಗಿರುತ್ತದೆ. ಭಾವನೆಗಳ ಆಳ ಮತ್ತು ಮೌನ. ವೃಷಭ ರಾಶಿಯವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ವ್ಯಕ್ತಪಡಿಸೋದಿಲ್ಲ. ಅವರು ಪ್ರೀತಿ, ನೋವು, ಅವಮಾನ ಎಲ್ಲವನ್ನ ತಮ್ಮೊಳಗೆ ಇಟ್ಟುಕೊಳ್ತಾರೆ. ಅವರ ಶಾಂತ ಸ್ವಭಾವದ ಹಿಂದೆ ಭಾವನೆಗಳ ಹರಿವು ಅಡಗಿರುತ್ತದೆ. ಈ ಭಾವನೆಗಳ ಹೊರೆಯನ್ನು ತಾವೊಬ್ಬರೇ ನಿಭಾಯಿಸಬೇಕೆಂಬ ನಂಬಿಕೆಯಿಂದ ಅವರು ಅನೇಕ ಬಾರಿ ಭಾವನಾತ್ಮಕ ತೊಳಲಾಟಕ್ಕೆ ಒಳಗಾಗ್ತಾರೆ. ಪ್ರೀತಿ ಮತ್ತು ನಿರೀಕ್ಷೆಗಳು. ಪ್ರೀತಿಯ ವಿಷಯದಲ್ಲಿ ವೃಷಭ ರಾಶಿಯವರು ಅತ್ಯಂತ ನಿಷ್ಠಾವಂತರಾಗಿರ್ತಾರೆ. ಒಮ್ಮೆ ಪ್ರೀತಿಸಿದರೆ ಆ ಸಂಬಂಧವನ್ನು ಜೀವನದುದ್ದಕ್ಕೂ ಕಾಪಾಡಲು ಪ್ರಯತ್ನ ಮಾಡ್ತಾರೆ. ಆದರೆ ಈ ನಿಷ್ಠೆಯ ಹಿಂದೆ ಹೆಚ್ಚಿನ ನಿರೀಕ್ಷೆಗಳು ಅಡಗಿರುತ್ತವೆ. ತಮ್ಮ ಸಂಗಾತಿಯಿಂದಲೂ ಅದೇ ಮಟ್ಟದ ಪ್ರೀತಿ, ನಿಷ್ಠೆ ಮತ್ತು ವಿಶ್ವಾಸವನ್ನು ಬಯಸ್ತಾ ಇರ್ತಾರೆ. ಎಲ್ಲರೂ ಅವರಂತೆ ಇರಲು ಸಾಧ್ಯವಿಲ್ಲ. ಈ ಅತಿಯಾದ ನಿರೀಕ್ಷೆಗಳು ಕೆಲವೊಮ್ಮೆ ಅವರಿಗೆ ನೋವನ್ನು ಉಂಟು ಮಾಡುತ್ತೆ. ಹಣದ ಕುರಿತು ಜಾಗರೂಕತೆಯಾಗಿರಬೇಕು. ವೃಷಭ ರಾಶಿಯವರು ಹಣದ ವಿಚಾರದಲ್ಲಿ ಬಹಳ ಜಾಗರೂಕರಾಗಿರ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭಗಳಲ್ಲಿ ದುಡಿಮೆಯ ಮಹತ್ವವನ್ನು ಅರ್ತಿರ್ತಾರೆ. ಕೆಲವೊಮ್ಮೆ ಹಣದ ಬಗ್ಗೆ ಅತಿಯಾದ ಭಯ ಮತ್ತು ಆಸಕ್ತಿಯಿಂದ ತಮ್ಮ ಬದುಕನ್ನು ಸೀಮಿತಗೊಳಿಸಿಕೊಳ್ತಾರೆ. ಅವರು ಭವಿಷ್ಯಕ್ಕಾಗಿ ಹಣ ಉಳಿಸಲು ಬಯಸ್ತಾರೆ. ಆದರೆ ಈ ಪ್ರತಿಕ್ರಿಯೆಯಲ್ಲಿ ವರ್ತಮಾನದ ಸಂತೋಷವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಆರ್ಥಿಕ ಭದ್ರತೆ ಪಡೆಯುವಾಗಲೇ ಸಂತೋಷವನ್ನು ಕಳೆದುಕೊಂಡಿರಬಹುದು. ಅವರ ದುರಂತಗಳಲ್ಲಿ ಒಂದು ಸಂಬಂಧಗಳಲ್ಲಿ ಹಿಡಿತ. ವೃಷಭ ರಾಶಿಯವರು ಯಾವುದೇ ಸಂಬಂಧವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತಾರೆ. ಅವರಿಗೆ ನಿಷ್ಠೆ ಬಹಳ ಮುಖ್ಯ. ಆದ್ದರಿಂದ ಸಂಬಂಧಗಳಲ್ಲಿ ಅತಿಯಾದ ಹಿಡಿತ ಸಾಧಿಸಲು ಪ್ರಯತ್ನಿಸ್ತಾರೆ. ಪ್ರೀತಿಯ ಹೆಸರಿನಲ್ಲಿ ಎಲ್ಲವನ್ನ ನಿಯಂತ್ರಿಸಲು ಮುಂದಾಗ್ತಾರೆ. ಆದರೆ ಅವರ ಹತ್ತಿರದವರು ಈ ಒಂದು ಹಿಡಿತವನ್ನು ತಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಎಂದು ಭಾವಿಸಬಹುದು. ಇದು ಸಂಬಂಧಗಳಲ್ಲಿ ಬಿರುಕು ಮೂಡಿಸುತ್ತೆ. ಅಷ್ಟೇ ಅಲ್ಲದೆ ವೃಷಭ ರಾಶಿಯವರು ಇದನ್ನು ಅರ್ಥ ಮಾಡಿಕೊಳ್ಳದೆ ಇನ್ನಷ್ಟು ಹತ್ತಿರವಾಗಲು ಪ್ರಯತ್ನಿಸಿದಾಗ ಸಂಬಂಧಗಳು ಮತ್ತಷ್ಟು ಸಂಕೀರ್ಣವಾಗುತ್ತಾ ಹೋಗುತ್ತೆ. ಶ್ರಮ ಮತ್ತು ತಾಳ್ಮೆ. ವೃಷಭ ರಾಶಿಯವರು ಶ್ರಮಜೀವಿಗಳಾಗಿರ್ತಾರೆ. ತಾಳ್ಮೆಯಿಂದ ಕೆಲಸ ಮಾಡುವ ಶಕ್ತಿ ಅವರಲ್ಲಿದೆ. ಆದರೆ ತಾಳ್ಮೆಯು ಮಿತಿ ಮೀರುವ ಸಮಯ ಬರುತ್ತೆ. ಸಮಯ ಸಹಕರಿಸದೇ ಇದ್ದಾಗ, ಕೆಲಸಗಳು ಸಫಲವಾದಾಗ, ಇವರ ಜೀವನದಲ್ಲಿ ಪ್ರಗತಿ ಕಾಣದೇ ಇದ್ದಾಗ ಅವರು ಆಂತರಿಕವಾಗಿ ಉದಾಸೀನರಾಗ್ತಾರೆ. ಮಾತು ಕಡಿಮೆ ಮಾಡ್ತಾರೆ. ಚಟುವಟಿಕೆಗಳು ಕುಂಠಿತವಾಗ್ತಾ ಹೋಗುತ್ತೆ ಮತ್ತು ಬದುಕಿನ ಮೇಲೆ ನಂಬಿಕೆಗಳು ಸಡಿಲಗೊಳ್ತಾ ಹೋಗುತ್ತೆ. ಈ ವೃಷಭ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ 1ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಕೂಡ ಯಾವುದೇ ಕಷ್ಟಗಳು, ದುಃಖಗಳು ಬಂದಾಗ ಅವರು ಅವರ ಕುಲದೇವರನ್ನ, ಮನೆ ದೇವರನ್ನ ಪೂಜಿಸಬೇಕು, ಆರಾಧನೆ ಮಾಡಬೇಕು. ಇದರಿಂದ ಅವರ ಕಷ್ಟಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಅವರಿಗೆ ಯಾವುದೇ ರೀತಿಯ ತೊಂದರೆಗಳು, ಜೀವನದಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು ಅಥವಾ ಕುಂಠಿತವಾಗ್ತಾ ಇರೋದು, ಆರೋಗ್ಯದಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬಂದರೂ ಕೂಡ ಅವರು ಸದೃಢವಾಗಿ ನಿಂತ್ಕೊಳ್ಳುವಂತಹ ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಳ್ಬೇಕು. ದೇವರನ್ನು ನಂಬಬೇಕು ಮತ್ತು ಅವರ ಮೇಲೆ ವಿಶ್ವಾಸವಿಟ್ಟು ಅವರು ಕಾರ್ಯವನ್ನು ನಿರ್ವಹಿಸ್ತಾ ಹೋಗಬೇಕಾಗುತ್ತೆ. ಕೆಲವೊಂದು ಸಾರಿ ಇವರು ಮಾಡುವಂತಹ ಪ್ರಯತ್ನಗಳು ವಿಫಲವಾದಾಗ ಇವರ ಮನಸ್ಸು ಕುಂಠಿತವಾಗುತ್ತೆ, ಕೆಲಸಗಳಲ್ಲಿ ವಿಳಂಬವಾಗುತ್ತೆ, ಯಾವುದೇ ಕೆಲಸವನ್ನು ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಆ ಸಂದರ್ಭದಲ್ಲಿ ಇವರಿಗೆ ಮಾತ್ರವಲ್ಲದೆ ಅವರ ಕುಟುಂಬಕ್ಕೂ ಕೂಡ ಆತಂಕವನ್ನು ಮಾಡುತ್ತೆ. ವಿಶ್ವಾಸಕ್ಕೆ ಧಕ್ಕೆ ಬರುವಂತಹ ವೃಷಭ ರಾಶಿಯವರು ಯಾರನ್ನಾದರೂ ಒಮ್ಮೆ ನಂಬಿಬಿಟ್ರೆ ಸಂಪೂರ್ಣ ಭರವಸೆಯನ್ನು ಇಟ್ಬಿಡ್ತಾರೆ. ಈ ಭರವಸೆಗೆ ಧಕ್ಕೆ ಬಂದಾಗ ಅವರ ಮನಸ್ಸು ತಕ್ಷಣವೇ ಪ್ರತಿಕ್ರಿಯಿಸೋದಿಲ್ಲ.
ಅವರು ಶಾಂತವಾಗಿ ನೋವನ್ನು ಅನುಭವಿಸ್ತಾರೆ, ಮೌನವಾಗ್ತಾರೆ, ಯಾರಿಗೂ ವಿರೋಧಿಸೋದಿಲ್ಲ. ಆದರೆ ಒಳಗಿನ ಅಪಘಾತ ಆಘಾತ ಅವರನ್ನು ಚಿಂತೆ ಮಾಡುವಂತೆ ಮಾಡುತ್ತೆ. ಆತ್ಮವಿಮರ್ಶೆ ಮತ್ತು ಸ್ವಯಂ ಸಂಶಯದ ಆಳಕ್ಕೆ ತಳ್ಳಿಬಿಡುತ್ತೆ. ಈ ನೋವು ಹೆಚ್ಚಾಗಿ ಮುನಿಸು ಅಥವಾ ಕೋಪದಿಂದಾಗಿ ಹೊರಬರುವುದಿಲ್ಲ, ಬದಲಿಗೆ ಮೌನವಿರುತ್ತದೆ, ದೂರವಾಗ್ತಾ ಹೋಗ್ತಾರೆ ಅಥವಾ ದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ವ್ಯಕ್ತವಾಗಬಹುದು. ಕುಟುಂಬದ ಬದ್ಧತೆ ಮತ್ತು ಸ್ವಂತದ ತ್ಯಾಗ. ವೃಷಭ ರಾಶಿಯವರು ಕುಟುಂಬ ಪರರು ಮತ್ತು ತಂದೆ ತಾಯಿ, ಸಹೋದರ, ಸಂಗಾತಿ, ಮಕ್ಕಳು ಇವರಿಗಾಗಿ ಏನನ್ನಾದರೂ ತ್ಯಾಗ ಮಾಡಲು ಸಿದ್ಧವಾಗಿರ್ತಾರೆ. ಆದರೆ ಈ ಒಂದು ಬದ್ಧತೆಯಿಂದ ಅವರು ತಮ್ಮ ವೈಯಕ್ತಿಕ ಬದುಕು ಮತ್ತು ಆಸೆಗಳನ್ನು ನಿರ್ಲಕ್ಷಿಸ್ತಾ ಹೋಗ್ತಾರೆ. ಕುಟುಂಬದ ನಿರೀಕ್ಷೆಗಳು, ಸಮಾಜದ ಅಭಿಪ್ರಾಯಗಳು ಮತ್ತು ಕುಟುಂಬದ ಗೌರವ ಇವೆಲ್ಲವೂ ಕೂಡ ಅವರ ಮೇಲೆ ಭಾರವಾಗಿ ಕುಳಿತುಕೊಳ್ತವೆ. ಈ ಒಂದು ಒತ್ತಡದಿಂದಾಗಿ ಅವರು ತಮ್ಮ ಹೃದಯದಲ್ಲಿರುವಂತಹ ಧ್ವನಿಯನ್ನು ಕೇಳದೆ ಬೇರೆಯವರ ಜೀವನವನ್ನು ತಮ್ಮದಾಗಿಸಿಕೊಂಡು ಬದುಕ್ತಾ ಇರ್ತಾರೆ. ಕೊನೆಗೆ ತಾವು ನಿಜವಾಗಿ ಏನು ಬಯಸಿದ್ದೆವು ಎಂಬ ಪ್ರಶ್ನೆ ಅವರ ಮನಸ್ಸಿನಲ್ಲಿ ಮೂಡುತ್ತದೆ, ಗುರುತಿಸಲ್ಪಡುತ್ತದೆ. ಶ್ರಮ. ವೃಷಭ ರಾಶಿಯವರು ಬಹುಪಾಲು ಸಮಯ ಶ್ರದ್ಧೆಯಿಂದ ಕೆಲಸ ಮಾಡುವಂತಹವರಾಗಿರ್ತಾರೆ. ಆದರೆ ಅವರ ಮನಸ್ಸು ಮೌನವಾಗಿರುತ್ತದೆ ಮತ್ತು ಸಾಮಾಜಿಕವಾಗಿ ಹೆಚ್ಚು ಯಾರ ಜೊತೆನೂ ಬೆರೆಯದೇ ಇರುವ ಕಾರಣ ಸಮಾಜದ ಗಮನಕ್ಕೆ ಅವರು ಬರೋದಿಲ್ಲ. ಅವರು ತಮ್ಮ ಕೆಲಸದಿಂದ ಜಗತ್ತಿಗೆ ಉತ್ತಮವಾದ ಕೊಡುಗೆಯನ್ನು ನೀಡಿದರೂ ಕೂಡ ಜನರು ಅವರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಂದು ಅಡೆತಡೆ ಅವರ ನೈಸರ್ಗಿಕ ಸ್ವಭಾವದ ಪರಿಣಾಮವಾಗಿ ಬಲಶಾಲಿ ವ್ಯಕ್ತಿತ್ವ ಹೊಂದಿದ್ದರೂ ಕೂಡ ಅಜ್ಞಾತವಾಗಿ ಉಳಿಯಲು ನೋವು ಅವರನ್ನು ಒಳಗಾಗುವಂತೆ ಮಾಡ್ತಾ ಹೋಗುತ್ತೆ. ದುಡಿಮೆಯ ಗುರಿ ಮತ್ತು ತೃಪ್ತಿ. ವೃಷಭ ರಾಶಿಯವರು ದುಡಿಯಲು ಹಿಂಜರಿಯುವುದಿಲ್ಲ. ಪ್ರತಿದಿನವೂ ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಆದರೆ ಈ ದುಡಿಮೆಯ ಫಲವಾಗಿ ಅವರಿಗೆ ಸಿಗುವ ಸಮಾಧಾನ ಯಾವಾಗಲೂ ಸಾಕಾಗೋದಿಲ್ಲ. ಕೆಲವೊಮ್ಮೆ ಅವರು ದುಡಿಯುವಂತಹ ಗುರಿ ಮತ್ತು ಅಗತ್ಯವಾದ ಫಲಿತಾಂಶದ ಬಗ್ಗೆ ಗೊಂದಲಕ್ಕೆ ಒಳಗಾಗ್ತಾ ಹೋಗ್ತಾರೆ. ತಾವು ಮಾಡುತ್ತಿರುವಂತಹ ಕೆಲಸದಿಂದ ಖುಷಿ ಇಲ್ಲದಿದ್ದರೂ ಸೌಕರ್ಯಕ್ಕಾಗಿ ಅಥವಾ ಕುಟುಂಬದ ನಂಬಿಕೆಗೆ ತಲೆಬಾಗಿ ಆ ಕೆಲಸವನ್ನು ಮುಂದುವರಿಸ್ತಾರೆ. ಇದು ಅವರ ಮನಸ್ಸಿನಲ್ಲಿ ಸ್ಥಿರವಾದ ಅಸಮಾಧಾನವನ್ನು ಮೂಡಿಸ್ತಾ ಹೋಗುತ್ತೆ. ಪ್ರೀತಿಯ ವಾಸ್ತವಿಕತೆ. ವೃಷಭ ರಾಶಿಯವರು ಪ್ರೀತಿಯನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ. ಅವರ ಕಲ್ಪನೆಯಲ್ಲಿ ಪ್ರೀತಿ ಶುದ್ಧ, ಆಳವಾದ ಮತ್ತು ಶಾಶ್ವತವಾಗಿರುತ್ತೆ. ಆದರೆ ವಾಸ್ತವದ ಜಗತ್ತಿನಲ್ಲಿ ಪ್ರೀತಿ ಹೆಚ್ಚಾಗಿ ತಾತ್ಕಾಲಿಕ, ಸ್ವಾರ್ಥಪರ ಅಥವಾ ಅರ್ಥಹೀನವಾಗಿರಬಹುದು. ಈ ವ್ಯತ್ಯಾಸ ಅವರನ್ನು ಭಾವನಾತ್ಮಕವಾಗಿ ನೋಯಿಸುತ್ತದೆ. ಅವರು ಸಾಯುವವರೆಗೂ ಪ್ರೀತಿಗೆ ಬದ್ಧರಾಗಿಲ್ಲವೆಂದು, ಆದರೆ ತಾವು ಬಯಸಿದಂತಹ ಅಥವಾ ನೀಡಿದಂತಹ ಪ್ರೀತಿಗೆ ಸಮಾನವಾಗಿ ಅವರು ಮಾಡಿದಂತಹ ಪ್ರೀತಿ ತ್ಯಾಗಕ್ಕೆ ನೀಡಿದಂತಹ ಪ್ರೀತಿಗೆ ಸಮಾನವಾಗಿ ಮರಳಲಿಲ್ಲ ಎಂಬುದು ಅವರಿಗೆ ಆಂತರಿಕವಾಗಿ ಬಿರುಕು ಮೂಡಿಸುತ್ತೆ. ನಿರ್ಧಾರಗಳ ಹೊರೆ ಮತ್ತು ಏಕಾಂಗಿತನ. ವೃಷಭ ರಾಶಿಯವರು ಯಾವುದೇ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಆಳವಾಗಿ ಯೋಚನೆ ಮಾಡ್ತಾರೆ, ಅಭಿಪ್ರಾಯಗಳನ್ನು ಕೇಳ್ತಾರೆ, ಅಂತಿಮ ತೀರ್ಮಾನವನ್ನು ತಮ್ಮ ಸ್ವಂತ ಮನಸ್ಸಿನಂದೇ ತೆಗೆದುಕೊಳ್ತಾರೆ. ಉದ್ಯೋಗ ಬದಲಾವಣೆ, ಜೀವನದಲ್ಲಿ ಸಂಗಾತಿಯ ಆಯ್ಕೆ, ಮನೆ ಕಟ್ಟುವ ತೀರ್ಮಾನ, ಮಕ್ಕಳ ಭವಿಷ್ಯ ಇಂತಹ ನಿರ್ಧಾರಗಳಲ್ಲಿ ಅವರು ಅನುಭವಿಸಿರುವಂತಹ ಒತ್ತಡ ಮತ್ತು ಏಕಾಂಗಿತನ ಹೊರಗಿನಿಂದ ಕಾಣಿಸದೇ ಇರಬಹುದು, ಆದರೆ ಆಂತರಿಕವಾಗಿ ತುಂಬ ಭಾರವಾಗಿರುತ್ತದೆ. ಕನಸುಗಳ ತ್ಯಾಗ. ವೃಷಭ ರಾಶಿಯವರು ಹೆಚ್ಚು ಪ್ರಾಯೋಗಿಕ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಅವರು ಭಾವನೆಗಳಿಂದ ವಾಸ್ತವಕ್ಕೆ ಹೆಚ್ಚು ಬೆಲೆಯನ್ನು ಕೊಡ್ತಾರೆ. ಈ ಸ್ವಭಾವದಿಂದ ಅವರು ತಮ್ಮ ಹೃದಯದ ಕನಸುಗಳನ್ನು ಬದಿಗಿಡುತ್ತಾರೆ.
ಸಾಮಾನ್ಯವಾಗಿ ಬಾಲ್ಯದ ಆಸೆಗಳು, ಯೌವನದ ಕಲ್ಪನೆಗಳು, ಕಲಾತ್ಮಕ ಪ್ರತಿಭೆಗಳು ಇವನ್ನೆಲ್ಲವೂ ಜೀವನದ ಓಟದಲ್ಲಿ ತ್ಯಜಿಸುತ್ತಾರೆ. ಆದರೆ ವೃದ್ಧಾಪ್ಯಕ್ಕೆ ಬಂದಾಗ ಕಾಲಿಡುತ್ತಿರುವಾಗ ಈ ಕಳೆದು ಹೋದ ಕನಸುಗಳನ್ನು ನೆನೆದು ಮನಸ್ಸು ಮಂಕಾಗುತ್ತಾ ಹೋಗುತ್ತೆ. ಮೌನದೊಳಗೆ ಅರ್ಥವಾದ ವೃಷಭ ರಾಶಿಯವರಿಗೆ ಶಾಂತ ಸ್ವಭಾವ ಅವರನ್ನು ಇತರರಿಗಿಂತ ವಿಭಿನ್ನವಾಗಿಸ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ಅಂದರೆ ಸೆಪ್ಟೆಂಬರ್ 1ನೇ ತಾರೀಕಿಂದ 6ನೇ ತಾರೀಕುವರೆಗೂ ಕೂಡ ಇವರು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದರಲ್ಲಿ ಮನಸ್ಸಿಟ್ಟು ಹೆಚ್ಚು ನಿಷ್ಠೆ, ಶ್ರದ್ಧಾ, ಭಕ್ತಿಯಿಂದ ನೀವು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ತೊಂದರೆ, ಆತಂಕ ಬರೋದಿಲ್ಲ. ಎಲ್ಲವನ್ನು ನಿರ್ವಹಿಸುವಂಥ ಶಕ್ತಿಯನ್ನು ಪಡ್ಕೊಳ್ತೀರಾ. ನಿಮ್ಮ ಇಷ್ಟ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ಯಾವುದೇ ಆಫೀಸ್ನಲ್ಲಿ ಇರುವಂತಹ ಕೆಲಸಗಳಲ್ಲಿ ಇರುವಂತಹ ತಡೆಗಳಾಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಅಥವಾ ನಿಮ್ಮ ಹಲವು ವರ್ಷಗಳ ಕನಸಾಗಿರ್ಬೋದು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸಾಗ್ತಾ ಹೋಗುತ್ತೆ. ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿದ್ದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ ತುಂಬ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಂಗತಿಗಳನ್ನು ನೀವು ನಿಮ್ಮ ಜೀವನದಲ್ಲಿ ಬರ ಮಾಡ್ಕೊಳ್ಳೋಕ್ಕೋಸ್ಕರ ಯಾವ ಒಂದು ಪರಿಹಾರವನ್ನು ಮಾಡಬೇಕು ಅಂತ ನೋಡೋದಾದರೆ ನೀವು ಇಷ್ಟ ದೇವರನ್ನು ಪೂಜಿಸಬೇಕು ಮತ್ತು ನಿಮ್ಮ ಕುಲದೇವರನ್ನು ಆರಾಧನೆ ಮಾಡ್ಕೊಳ್ಬೇಕು. ನಿಮ್ಮ ಕುಲದೇವರು ನಿಮಗೆ ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನು ಕೊಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲ ಇದ್ರೂ ಕೂಡ, ತೊಂದರೆ ಇದ್ರೂ ಕೂಡ ಅದನ್ನು ಸರಿಪಡಿಸುವಂತಹ ವ್ಯಕ್ತಿ ನಿಮಗೆ ಸಿಗ್ತಾ ಹೋಗ್ತಾರೆ. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತೆ. ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಪಡ್ಕೊಳ್ತಾರೆ. ಮನೆಯಲ್ಲಿ ಹಲವಾರು ರೀತಿಯ ಸಿಹಿ ಸುದ್ದಿಗಳು ಸಿಗ್ತಾ ಹೋಗುತ್ತೆ. ಈ ಒಂದು ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಅತ್ಯದ್ಭುತವಾಗಿದ್ದು ನಿಮ್ಮ ಎಲ್ಲ ರೀತಿಯ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳಬಹುದು. ಇದಕ್ಕೆ ನೀವು ದುರ್ಗಾ ಸ್ತೋತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳು ಹಲವಾರು ವಿಶೇಷತೆಗಳಿಂದ ಕೂಡಿರುವಂಥ ತಿಂಗಳಾಗಿದ್ದು ಈ ಒಂದು ತಿಂಗಳಲ್ಲಿ ನಿಮಗೆ ನವರಾತ್ರಿ ಕೂಡ ಪ್ರಾರಂಭ ಆಗೋದ್ರಿಂದ ನೀವು ನವದುರ್ಗೆಯನ್ನು ಪೂಜೆ ಮಾಡ್ಕೊಳ್ಬೇಕು. ಇದರಿಂದ ಶಕ್ತಿ ಸಾಮರ್ಥ್ಯವನ್ನು ಕಂಡ್ಕೊಳ್ತಾ ಹೋಗ್ತೀರಾ, ನೆಮ್ಮದಿಯ ಜೀವನವನ್ನು ಪಡ್ಕೊಳ್ತೀರಾ. ಸಾಲಗಳಿಂದ ಪರಿಹಾರ, ಸಾಲದ ಸಮಸ್ಯೆಯಿಂದ ಮುಕ್ತಿ ಸಿಗೋದ್ರಿಂದ ನೆಮ್ಮದಿಯಲ್ಲಿ ಆರೋಗ್ಯ, ಶಾಂತಿ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ವೃಷಭ ರಾಶಿಯವರು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಯಾವೆಲ್ಲ ರೀತಿಯ ಸಿಹಿ ಸುದ್ದಿಗಳನ್ನ ಪಡ್ಕೊಳ್ತೀರಾ, ಯಾವೆಲ್ಲ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡಿದ್ವಿ. ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ಓಂ ದುಮ್ ದುರ್ಗೇ ನಮಃ ಎಂಬ ಕಮೆಂಟನ್ನು ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.